ನಮಸ್ಕಾರ ಗೆಳೆಯರೇ, welcome back to my YouTube channel. ಒಂದು ದಿನ ಗೆಳೆಯರೆಲ್ಲ ಸೇರಿಕೊಂಡು ಹಳ್ಳಿಗೆ ಹೋಗ್ತಾರೆ. ಅಲ್ಲಿ ಒಂದು ಜಾಗದಲ್ಲಿ ಗಾಣದಿಂದ ಎಣ್ಣೆ ತೆಗೆಯುವುದನ್ನು ನೋಡ್ತಾರೆ. ಮಕ್ಕಳಿಗೆ ಆಶ್ಚರ್ಯ ಆಯಿತು, ಎತ್ತುಗಳು ತಮ್ಮಷ್ಟಕ್ಕೆ ತಾವು ಸುತ್ತುತ್ತಾ ಇವೆ, ಅಂದರೆ ಅವುಗಳನ್ನು ಹೊಡಿಲಿಕ್ಕೆ ಅಲ್ಲಿ ಯಾರೂ ಇಲ್ಲ, ತಮ್ಮಷ್ಟಕ್ಕೆ ತಾವೇ ಸುತ್ತುತ್ತಾ ಇವೆ ಎಂದು. ಅಲ್ಲೇ ಪಕ್ಕದ ಗದ್ದೆಯಲ್ಲಿ ಕೆಲಸ ಮಾಡ್ತಿದ್ದ ಒಂದು ರೈತನನ್ನು ಕರೆದು ಕೇಳ್ತಾರೆ. ಅದಕ್ಕೆ ರೈತ ಹೇಳ್ತಾರೆ, ಅದು ನನ್ನದೇ ಗಾಣ, ನಾನೇ ಆ ಎತ್ತುಗಳನ್ನು ನೋಡಿಕೊಳ್ಳೋದು, ಆದರೆ ಅವುಗಳಿಗೀಗ ಅಭ್ಯಾಸ ಆಗಿದೆ, ತಮ್ಮಷ್ಟಕ್ಕೆ ತಾವು ಸುತ್ತುತ್ತಾ ಇರ್ತವೆ, ಅವುಗಳನ್ನು ನೋಡ್ಕೊಳ್ಳಿಕ್ಕೆ ಅಲ್ಲಿ ಒಂದು ಜನ ಬೇಕು ಅಂತ ಇಲ್ಲ ಎಂದು. ಆಗ ಒಬ್ಬರು ಕೇಳ್ತಾರೆ ಹುಡುಗ, ಅವು ನಿಂತರೆ ನಿಮ್ಗೆ ಹೇಗೆ ಗೊತ್ತಾಗ್ತದೆ ಅಂತ. ಅದಕ್ಕೆ ರೈತ ಹೇಳ್ತಾರೆ, ಅವು ನಿಂತರೆ ಅವುಗಳ ಕುತ್ತಿಗೆಯಲ್ಲಿರುವ ಗಂಟೆ ಶಬ್ದ ನಿಲ್ತದೆ, ಆಗ ನನಗೆ ಗೊತ್ತಾಗ್ತದೆ ಎತ್ತುಗಳು ನಿಂತಿದ್ದಾವೆ ಅಂತ ರೈತ ಉತ್ತರ ಕೊಡ್ತಾರೆ. ಆಗ ಅಲ್ಲಿ ಗುಂಪಲ್ಲಿದ್ದ ಒಬ್ಬ ಬುದ್ಧಿವಂತ ಹುಡುಗ ಹೇಳ್ತಾನೆ, ಎತ್ತು ಸಪೋಸ್ ನಿಂತ್ಕೊಂಡೇ ಕುತ್ತಿಗೆ ಅಲ್ಗಾಡಿಸಿದರೆ ಆಗಲೂ ಗಂಟೆ ಶಬ್ದ ಕೇಳ್ತದಲ್ಲ ಅಂತ ಹೇಳ್ತಾರೆ. ಆಗ ರೈತ ಹೇಳ್ತಾರೆ, ಹೌದು, ಹಾಗೂ ಮಾಡ್ಬೋದು, ಆದರೆ ನಾನು ನನ್ನ ಎತ್ತುಗಳನ್ನು ಸ್ಕೂಲ್ ಕಾಲೇಜಿಗೆ ಕಳಿಸಿಲ್ಲ ಎಂದು. ಬಹಳ ಗಂಭೀರವಾಗಿ ಚಿಂತಿಸಬೇಕಾದ ವಿಷಯ. ಶಾಲೆ ಕಾಲೇಜು ಕಲಿತವರೇ ಇಂತಹ ಕ್ರಿಮಿನಲ್ ಐಡಿಯಾಸ್ ಇಟ್ಕೊಂಡು ಬದುಕುವವರಾಗಿದ್ದೇವಾ? ಇವತ್ತು ದೇಶದ ಉದ್ದಗಲಕ್ಕೂ ಕಾಡುತ್ತಿರುವ ನಕ್ಸಲೀಯರೆಲ್ಲ ಯಾರೂ ಅನ್ಎಜುಕೇಟೆಡ್ ಅಲ್ಲ, ಎಲ್ಲರೂ ಶಿಕ್ಷಣವಂತರೇ. ಹಾಗಾದರೆ ಅವರಿಗೆ ಶಿಕ್ಷಣದ ಜೊತೆಗೆ ಏನು ಕೊರತೆಯಾಯಿತು? ಲೋಕಾಯುಕ್ತರ ದಾಳಿ ಅಂತ ಪತ್ರಿಕೆಯಲ್ಲಿ ಬರ್ತದೆ, ಎಲ್ಲೋ ಬಾತ್ರೂಮ್ನಲ್ಲಿ, ಬೆಡ್ರೂಮಲ್ಲಿ, ಪೈಪ್ ಒಳಗೆ ಎಲ್ಲ ನೋಟುಗಳು ಸನ್ ಕಂತೆಗಳು ಸಿಕ್ಕಿವೆ ಅಂತ. ಇವರು ಯಾರಾದರೂ ಅನ್ಎಜುಕೇಟೆಡಾ? ಎಲ್ಲರೂ ಶಿಕ್ಷಣವಂತರೇ. ಹಾಗಾದರೆ ಯೋಚನೆ ಮಾಡಿ, ಇವರಿಗೆ ಭ್ರಷ್ಟಾಚಾರ ಮಾಡಿ ಲಂಚ ತಗೊಂಡೋ ಅಥವಾ ಇನ್ನೇನೋ ಮಾಡಿ ಸಮಾಜದಲ್ಲಿನ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುವಂತಹ ಈ ವಿದ್ಯೆಯನ್ನು ನಮ್ಮ ಶಿಕ್ಷಣ ಕಲಿಸಿತ್ತಾ? ಹಾಗಾದರೆ ಶಿಕ್ಷಣ ಸೋತಿತೇ? ಉತ್ತಮ ಶಿಕ್ಷಣ ಎಂದರೆ ಉತ್ತಮ ಅಂಕಗಳ ಜೊತೆಗೆ ಒಳ್ಳೆಯ ಸಂಸ್ಕಾರ ಕಲಿಸುವುದು ಹಾಗೂ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುವುದಲ್ಲವೇ? ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೂಡ ಅತಿ ಮುಖ್ಯ ಅಲ್ವೇ? ನಿಮಗೇನನ್ನಿಸಿತು? ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.